ಹಾಯ್ ಹಲೋ ನಮಸ್ತೆ ಕರ್ನಾಟಕ ನನ್ನ ಒಂದು ಶಾರ್ಟ್ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ ಈ ಒಂದು ವಿಡಿಯೋದೊಳಗೆ ನಾನು ನಿಮ್ಗೆ ಸಿಂಪಲ್ ಆಗಿ ಸರಳವಾಗಿ ಯಾವುದರ ಪರಿಚಯ ಮಾಡಿಸ್ಕೊಂಡೇನಪ್ಪ ಅಂತಂದ್ರೆ ಮೈಸೂರೊಳಗಿರುವಂತಹ ಮೈಸೂರು ಝೂ ಪ್ರಸಿದ್ಧವಾಗಿರುವಂತಹ ಒಂದು ಪ್ರಾಣಿ ಸಂಗ್ರಹಾಲಯ ಆ ಪ್ರಾಣಿ ಸಂಗ್ರಹಾಲಯದಲ್ಲಿ ನಾ ಏನೇನು ನೋಡಿದೆ ನನಗೆ ಏನೆಲ್ಲ ಅಲ್ಲಿ ಗೊತ್ತಿದ್ವು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಾಕತ್ತೀನಿ ಆ, ಇಲ್ಲಿ ಒಂದು ದೊಡ್ಡ ರೀತಿಯಾಗಿರ್ತ ಪಕ್ಷಿ ಕಾಣಕತ್ತೈತಿ ಬಟ್ ಈ ಪಕ್ಷಿ ಹೆಸರು ನನಗಷ್ಟು ನೆನಪಿಲ್ಲ ನೀವು ಯಾವಾಗಾದರೂ ಹೋದ್ರಿ ಅಂತಂದ್ರೆ ಇಲ್ಲಿ ಎಲ್ಲ ರೀತಿಯ ಪ್ರಾಣಿಗಳು ಎಲ್ಲ ರೀತಿಯ ಪಕ್ಷಿಗಳು ಎಲ್ಲ ರೀತಿಯ ಹಾವುಗಳು variety of snakes variety of animals variety of birds ಇವೆಲ್ಲ ನೋಡೋಕೆ ಸಿಗ್ತಾವೆ ನಿಮ್ಗೆ ಈ ಸ್ಟಾರ್ಟಿಂಗ್ ಒಳಗನೆ ಈ ಹಕ್ಕಿಗಳ ಒಂದು ಕಲರವ ನಮಗೆ ಏನಾಗುತ್ತೆ ಅಂತಂದ್ರೆ ಮನಸ್ಸಿಗೆ ಒಂದು ಹಿತವನ್ನು ಕೊಡುತ್ತಾ ಸೊ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಸೊ ನಾವು ಯಾವಾಗ ಹೋಗಿದ್ವಿಪ್ಪ ಅಂತಂದ್ರೆ ಇಲ್ಲಿ ಡಿಸೆಂಬರ್ ಒಳಗೆ ಹೋಗಿದ್ವಿ ನಾನು ಭಾಳ ಲೇಟಾಗಿ ವೀಡಿಯೋ ಮಾಡತ್ತೀನಿ ನನಗೆ ಟೈಮ್ ಸಿಕ್ಕಿರಲಿಲ್ಲ ಇಲ್ಲಿ ನೋಡ್ರಿ ಹೆಂಗೈತಿ ಇದೊಂಥರ ವೆರೈಟಿ ಪಕ್ಷಿ ಕಂಪ್ಲೀಟ್ ಬರ್ಡ್ ಆ್ಯಂಡ್ ಬ್ಲೂ ಒಂದು ಕಾಂಬಿನೇಷನ್ ಕಲರ್ ಕಾಂಬಿನೇಷನ್ ಇರುವಂಥದ್ದು ಇಲ್ಲಿ ಒಂಥರ ಆ, ಯಾವ ಕಾಮ್ ಓ ಸೊ ಇಲ್ಲೇನು ನೋಡಕತ್ತೀರಲ್ಲ ಇದು ಚಿರತೆ ಅದಕ್ಕೆಷ್ಟು ರೀತಿ ಪ್ರೊಟೆಕ್ಷನ್ ಮಾಡ್ಯಾರ ನೋಡ್ರಿ ಹಲವಾರು ವೆರೈಟಿ ಪ್ರಾಣಿಗಳನ್ನು ನಾನು ನೋಡಿದೆ ಫಸ್ಟ್ ಟೈಮ್ ಹೋಗಿದ್ದು ನಾನು ಶಾಲಾ ಪ್ರವಾಸದ ಮೂಲಕ ನೀವು ಯಾವಾಗಾದರೂ ಹೋದ್ರಿ ಅಂತಂದ್ರೆ ಎಲ್ಲ ಪ್ರಾಣಿಗಳನ್ನು ವೀಕ್ಷಣೆ ಮಾಡಿ ಬರ್ರಿ ಇಲ್ಲಿ ಮಕ್ಕೊಂಡೈತೆ ನೋಡ್ರಿ ಇದು ಬಿಳಿ ಪಟ್ಟೆ ಗೆರೆಯಿಂದ ಕೂಡಿರುವಂಥ ಹುಲಿ ರೀ ಇದು ಆಮ್, ಹತ್ತಿರದಿಂದ ಹೋದ್ರೆ ಭಯನ ಸೊ ಭಯಾನಕ ಇರ್ತದೆ ಇಲ್ಲಿ ಒಂದು ಮಕ್ಕೊಂಡೈತೆ ನೋಡ್ರಿ ಸಿಂಹ ಇದು ಯಾವ್ದ್ರಿ ಇದು ಸಿಂಹ ಮಕ್ಕೊಂಡೈತೆ ನೋಡ್ರಿ ಟೈಗರ್ ಸೊ ಹೆಂಗೆ ಅದಕ್ಕೆ ಮಕ್ಕೊಳಕ ಅದಕ್ಕೆ ಓಡಾಡಕ ಅದು ಹೋಗಿ ಬಚ್ಚಿಟ್ಕೊಳಕ್ಕೆ ಹೆಂಗೆಲ್ಲ ವ್ಯವಸ್ಥೆ ಮಾಡ್ಯಾರ ನೋಡ್ರಿ ಆ, ಈ ಸಿಂಹಕ್ಕೆ ಮತ್ತು ಇಲ್ಲಿ ಗೋರಿಲ್ಲ ಕಾಣಕತ್ತಾವು ಮಾನವನ ಒಂದು ಮೂಲ ರೂಪ ಈ ಗೋರಿಲ್ಲನ ಅಂತ ಹೇಳ್ಬೋದು ಎಲ್ಲರಿಗೂ ಗೊತ್ತೈತಿ ಈ ಗೋರಿಲ್ಲ ಯಾವ ರೀತಿ ತನ್ನ ಒಂದು ಆಹಾರವನ್ನು ತಿನ್ನಕತ್ತೈತಿ ನೋಡ್ರಿ ಇಲ್ಲಿ ಇಲ್ಲಿ ಕೆಂಪು ಮೂತಿ ಕೋತಿಗಳು ಕಾಣಕತ್ತಾವು ನಿಮ್ಗೆ ಸೊ ಇವುಗಳನ್ನು ಕೂಡ ಇಲ್ಲಿ ಸಾಕೊಂಡಿದ್ದಾರೆ ನಮ್ಮ ಊರಲ್ಲಂತೂ ಇವು ಕಾಮನ್ ಎಲ್ಲ ಊರೊಳಗೂ ಕೂಡ ಇವು ಒಂದು ರೀತಿಯಾಗಿರ್ತಕ್ಕಂತಹ ಆ, ಕೋತಿಗಳು ಸೊ ಇವೆಲ್ಲ ಏನಿದ್ದಪ್ಪ ಅಂತಂದ್ರೆ ನನಗೆ ಭಾಳ ಇಷ್ಟ ಆದವು ಆ, ನೀವು ಕೂಡ ಹೋದಾಗ ಪ್ರತಿಯೊಂದನ್ನು ನೋಡ್ಬರ್ರಿ ಇಲ್ಲಿ ಗೋರಿಲ್ಲ ಯಾವ ರೀತಿ ತನ್ನ ಆ, ಚಲನವಲನವನ್ನು ಮಾಡಕತ್ತೈತಿ ನೋಡ್ರಿ ಈ ರೀತಿ ಅವು ತಮ್ಮ ಜೀವನವನ್ನು ಮಾಡ್ತಾವೆ ದಿನನಿತ್ಯ ಅವಕ್ಕೆ ಈ ರೀತಿಯಾಗಿ ವ್ಯವಸ್ಥೆ ಮಾಡಿದ್ರೆ ಪ್ರತಿಯೊಂದಕ್ಕೂ ಒಂದು ಮ್, ಒಂದೊಂದು ಎಕರೆ ಪ್ಲೇಸ್ ಒಳಗೆ ಅವುಗಳಿಗೆ ಏನು ಮಾಡಿದಾರೆ ಅಂತಂದ್ರೆ ಕರೆಕ್ಟಾಗಿ ನಿರ್ಮಾಣ ಮಾಡಿದಾರೆ ಎಲ್ಲನೂ ಗೆಂಡಾಮೃಗ ಜಿರಾಫೆ ಸೊ ನನಗೆಲ್ಲ ತೋರ್ಸೋಕೆ ಆಗಿಲ್ಲ ಈ ವಿಡಿಯೋದೊಳಗೆ ನನಗೆ ಎಷ್ಟು ಸಾಧ್ಯ ಅಷ್ಟು ನಾನು ವಿಡಿಯೋ ಮಾಡ್ಕೊಂಡೀನಿ ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಹಾಗೆ ವಿಡಿಯೋಗೆ ಲೈಕ್ ಕೊಡಿರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಹಾಗೆ ಶೇರ್ ಮಾಡಿರಿ ಇಲ್ಲಿ ಬಿಯರ್ಸ್ ಕರಡಿ ಓಡಾಡಕತ್ತಾವ ನೋಡ್ರಿ ಸೊ ಮೂರು ನಾಲ್ಕರಿಂದ ಐದು ಹಲವಾರು ರೀತಿಯ ಈ ರೀತಿ ಕರಡಿಗಳು ಸಿಕ್ ಕಂಡು ಬರ್ತಾವು. ಇದು ಏನಪ್ಪ ಅಂತಂದರೆ ಇದು ಕಾಡು ನಾಯಿ ನೋಡ್ರಿ, ಇದು ಕಾಡು ನಾಯಿ ಅಂತ ಕರೀತಾರೆ ಅಥವಾ ತೋಳ ಜಾತಿಯ ಒಂದು ಕಾಡು ನಾಯಿ ಅಂತಲೂ ಕರೀತಾರೆ. ಇಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಏನು ಕಾಣತ್ತಾವ, ಸಾರಂಗ ಜಿಂಕೆ ಕಾಣತ್ತವು. ಇಲ್ಲಿ ಒಂದು ಕೊಂಬಿನ ಸಾರಂಗ, ಎರಡು ಕೊಂಬಿನ ಸಾರಂಗ ಇವು ಕೂಡ ಅದಾವು. ಎಲ್ಲವೂ ನಿಮಗೆ ನೋಡೋಕೆ ಸಿಗ್ತಾವು. ಆಮೇಲೆ ಹೆಬ್ಬಾವು ವೆರೈಟಿ ಆಫ್ ಹಾವುಗಳು ಇದ್ವು, ಬಟ್ ಅವುಗಳನ್ನು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಸುಸ್ತಾಗಿತ್ತು, ಸಿಕ್ಕಾಪಟ್ಟೆ ದೊಡ್ಡದೈತಿ ಮೈಸೂರು ಝೂ. ಹೋದ್ರೆ ತಪ್ಪದೇ ನೋಡ್ಬರ್ರಿ. ಮೂರು ತಾಸರಿಂದ ಮೂರುವರೆ ತಾಸು ಬೇಕು ಕರೆಕ್ಟಾಗಿ ನಾವು ನೋಡ್ಕೊಂಬರ್ಬೇಕು ಹೊರಗೆ ಅಂತಂದ್ರೆ ಮೂರ್ನಾಲ್ಕು ತಾಸು ಬೇಕು. ಅಷ್ಟು ದೊಡ್ಡದಾಗಿರುವಂಥದ್ದು ಝೂ ಇದು ಮೈಸೂರೊಳಗನ. ನನಗೆ ಭಾಳ ಇಷ್ಟ ಆಗಿದ್ದು ಮೈಸೂರೊಳಗೆ ಮತ್ತು ಮೈಸೂರು ಸಮೀಪಕ್ಕಿರುವಂಥ ಬೃಂದಾವನ ಗಾರ್ಡನು. ಸೊ ಎಲ್ಲರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ತುಂಬ ಹೃದಯದ ಧನ್ಯವಾದಗಳು.